ANMR ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Durastrong mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಕೋನಕುಂಟ್ಲು ಶ್ರೀ ವೆಂಕಟರಮಣಸ್ವಾಮಿ ಕ್ಷೇತ್ರದಲ್ಲಿ ಸಾವಿರಾರು ಭಕ್ತರಿಂದ ಹುಣ್ಣಿಮೆಗೆ ಗಿರಿ ಪ್ರದಕ್ಷಿಣೆ. ಈ ನಮ್ಮ ಭರತಖಂಡ ಪುಣ್ಯಭೂಮಿ, ಕರ್ಮಭೂಮಿ, ಜ್ಞಾನಭೂಮಿ ಮಾತ್ರವಲ್ಲ, ಧರ್ಮಭೂಮಿಯೂ ಹೌದು. ಎಲ್ಲವೂ ಸೃಷ್ಟಿಯಲ್ಲಿ ಅದ್ಭುತಗಳೇ. ಈ ಎಲ್ಲವುಗಳು ಹಿಂದೆ ಒಂದು ಚಾಲಕ ಶಕ್ತಿ, ನಿಯಂತ್ರಿತ ಶಕ್ತಿ ಇದೆ. ಆ ಶಕ್ತಿಯೇ ಕೋಟ್ಯಾಂತರ ವರ್ಷಗಳಿಂದ ನಮ್ಮನ್ನು ನಡೆಸುತ್ತಾ ಬಂದಿದೆ. ಆ ಶಕ್ತಿಯನ್ನು ಕೆಲವರು ದೇವರು ಎನ್ನುತ್ತಾರೆ, ಕೆಲವರು ಶಕ್ತಿ ಎನ್ನುತ್ತಾರೆ, ಹಲವರು ಹಲವು ವಿಧಗಳಿಂದ ಕರೆಯುತ್ತಾರೆ. ಅಂತಹ ಅದ್ಭುತ ಶಕ್ತಿ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಭಟ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶ್ರೀ ಕ್ಷೇತ್ರ ಕೋನಕುಂಟ್ಲುವಿನಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯಾಗಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ, ಶ್ರೀ ಕೋನಕುಂಟ್ಲು ರಾಯುಡು ಆಗಿ ಆ ಭಗವಂತ ನೆಲೆಸಿದ್ದಾನೆ. ಕೋನ ಎಂದರೆ ಎರಡು ಬೆಟ್ಟಗಳ ಮಧ್ಯೆ ಇರುವ ಕಣಿವೆ ಎಂದು ಅರ್ಥ. ಈ ಪ್ರದೇಶ ಗಿರಿ, ವನ, ಜಲಗಳ ಸೌಂದರ್ಯದ ಬೀಡಾಗಿದೆ. ಈ ಕ್ಷೇತ್ರವನ್ನು ಅಶ್ವತ್ಥಾಮ ಪ್ರದೇಶವೆಂದು ಸಹ, ಸಿದ್ಧಚಾರಣರು ನೆಲೆಸಿರುವ ಪ್ರದೇಶವೆಂದು ಸಹ ಕರೆಯುತ್ತಾರೆ.
ಶ್ರೀ ಕ್ಷೇತ್ರ ಕೋನಕುಂಟುವಿನ ವಿಷ್ಣು ದೇವಾಲಯವು ಚೋಳರ ಕಾಲದಲ್ಲಿ ಜೀರ್ಣೋದ್ಧಾರವಾಗಿ ತದನಂತರ ಬಂದ ಪಾಳ್ಯಗಾರರ ಆಳ್ವಿಕೆಯಲ್ಲಿ ಮಹತ್ವಗೊಂಡಿತು. ಇಲ್ಲಿನ ವಿಚಿತ್ರವೆಂದರೆ ಇಲ್ಲಿನ ದೇವರು ಉದ್ಭವ ಮೂರ್ತಿಯಾಗಿದ್ದು, ಕೆಲವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಎಂದು, ಕೆಲವರು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಎಂದು, ಕೆಲವರು ಕೋನಕುಂಟ್ಲು ರಾಯುಡು ಎಂದು ಸಹ ಕರೆಯುತ್ತಾರೆ ಹಾಗೂ ಪೂಜಿಸುತ್ತಾರೆ. ಈ ಕ್ಷೇತ್ರವು Chikkaballapur ಜಿಲ್ಲೆಯ chintamani ತಾಲೂಕಿಗೆ ಸೇರುತ್ತದೆ. ಆಂಧ್ರದ ಗಡಿಗೆ ಕೇವಲ 3 ಕಿಲೋಮೀಟರ್ ದೂರದಲ್ಲಿದ್ದು, ಬೆಂಗಳೂರು ನಗರದಿಂದ 110 ಕಿಲೋಮೀಟರ್, ಜಿಲ್ಲಾ ಕೇಂದ್ರ ಚಿಕ್ಕಬಳ್ಳಾಪುರದಿಂದ 70 ಕಿಲೋಮೀಟರ್, ತಾಲೂಕು ಕೇಂದ್ರ ಚಿಂತಾಮಣಿಯಿಂದ 30 ಕಿಲೋಮೀಟರ್, ಆಂಧ್ರದ ಚಿತ್ತೂರು ಜಿಲ್ಲೆಯ ಬಿ ಕೊತ್ತಕೋಟದಿಂದ 15 ಕಿಲೋಮೀಟರ್ ಹಾಗೂ ಪಂಚಾಯಿತಿ ಕೇಂದ್ರವಾದ ಬಟ್ಲಹಳ್ಳಿಯಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು ಚೋಳರ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು ಬಹಳ ಸುಂದರವಾಗಿದೆ. ಸುಮಾರು ವರ್ಷಗಳಿಂದ ದೇವಾಲಯದ ಗೋಡೆಗಳಿಗೆ ಸುಣ್ಣ ಬಳಿದಿರುವ ಕಾರಣ ಕೆತ್ತನೆ ಕೆಲಸ ಮುಚ್ಚಿ ಹೋಗಿದೆ. ಈ ದೇವಾಲಯವನ್ನು ರಾಜ್ಯ ಪ್ರಾಚ್ಯವಸ್ತು ಸಂಶೋಧನಾ ಇಲಾಖೆಯವರು ಸುಮಾರು 800 ವರ್ಷಗಳ ಹಿಂದಿನ ಕಟ್ಟಡವೆಂದು ಸಹ ಅಭಿಪ್ರಾಯಪಡುತ್ತಾರೆ. ಇನ್ನು ಗರ್ಭಗುಡಿಯಲ್ಲಿ ಮೂಲದೇವರು ಸಾಲಿಗ್ರಾಮ ಶಿಲೆ ಇದ್ದು ಬೇರೆ ಯಾವುದೇ ವಿಗ್ರಹಗಳು ಇರುವುದಿಲ್ಲ. ಈ ಸಾಲಿಗ್ರಾಮ ಶಿಲೆಯು ಅತ್ಯಂತ ಪುರಾತನವಾಗಿದ್ದು ದಿವ್ಯವಾದ ಹೊಳಪನ್ನು ಹೊಂದಿರುತ್ತದೆ. ಮುಂದೆ ನವರಂಗವು 4 ಸುಂದರ ಕೆತ್ತನೆಯ ಕಂಬಗಳಿಂದ ಕೂಡಿದ್ದು ಒಂದು ಅಂಕಣ ಸಹ ಇರುತ್ತದೆ ಹಾಗೂ ಮುಖಮಂಟಪ ಸಂಪೂರ್ಣವಾಗಿ 9 ಅಂಕಣವಿರುತ್ತದೆ. ಗರ್ಭಗುಡಿಯ ಮೇಲೆ ಸುಮಾರು 500 ವರ್ಷಗಳ ಹಿಂದೆ ಕಟ್ಟಿರುವ ವಿಮಾನ ಗೋಪುರವಿದ್ದು ಶಿಥಿಲಗೊಂಡಿದೆ. ದೇವಾಲಯದ ಉತ್ತರ ಭಾಗದಲ್ಲಿ ಲಕ್ಷ್ಮೀ ದೇವಾಲಯವಿದ್ದು ವಿಶಾಲವಾದ ಪ್ರಾಂಗಣದ ಮುಂಭಾಗದಲ್ಲಿ ಶಿಥಿಲಗೊಂಡಿರುವ ಮಹಾದ್ವಾರ ಗೋಪುರವೂ ಸಹ ಇರುತ್ತದೆ. ಇಲ್ಲಿ ಸ್ವಾಮಿಯವರಿಗೆ ಎಲ್ಲ ಕೈಂಕರ್ಯಗಳು ಪಂಚರಾತ್ರ ಕ್ರಮ ಸಂಪ್ರದಾಯತೆ ನಡೆಯುತ್ತದೆ. ಪ್ರತಿದಿನ ದೇವಾಲಯದಲ್ಲಿ ಪ್ರಾತಃ ಕಾಲ ಸುಪ್ರಭಾತದೊಂದಿಗೆ ಪ್ರಾರಂಭಗೊಂಡು ರಾತ್ರಿವರೆಗೂ ಯಾವುದೇ ಬಿಡುವಿಲ್ಲದೆ ದರ್ಶನಕ್ಕಾಗಿ ತೆರೆದಿರುತ್ತದೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಸಹ ಇದೆ. ಇನ್ನೊಂದು ವೃತ್ತಾಂತದಂತೆ ದಂಡಕಾರಣ್ಯವಾಗಿರುವ ಕೋನಕುಂಟ್ಲು ಕ್ಷೇತ್ರದಲ್ಲಿ ನೂರಾರು ವರ್ಷಗಳ ಹಿಂದೆ ನರಸಿಂಹಾವತಾರದಲ್ಲಿನ ಮಹಾವಿಷ್ಣುವು ಉಗ್ರ ಸ್ವರೂಪದಿಂದ ಬೆಟ್ಟದ ಬುಡದ ಒಂದು ಹುತ್ತದಲ್ಲಿ ಧ್ಯಾನಾಸಕ್ತನಾಗಿದ್ದು, ಈ ದಂಡಕಾರಣ್ಯ ಪಕ್ಕದ ಗ್ರಾಮವಾದ ಸುಣ್ಣಬಗುಟ್ಟ ಗ್ರಾಮದಲ್ಲಿ ಚಿನ್ನ ಕಾಮಿರೆಡ್ಡಿಯವರ ಹಸುಗಳ ಮಂದೆಯನ್ನು ಮೇಯಿಸಲು ಈ ದಂಡಕಾರಣ್ಯಕ್ಕೆ ಹೊಡೆದುಕೊಂಡು ಬರುತ್ತಿದ್ದರಂತೆ. ಆ ದಿನಗಳ ಗುಂಪಿನಲ್ಲಿ ಒಂದು ಹಸು ಪ್ರತಿದಿನವೂ ಗುಂಪಿನಿಂದ ಬೇರ್ಪಟ್ಟು ಬೆಟ್ಟದ ಬುಡದಲ್ಲಿ ಹುತ್ತದಲ್ಲಿ ಧ್ಯಾನಾಸಕ್ತರಾಗಿರುವ ನರಸಿಂಹಸ್ವಾಮಿಗೆ ಹಾಲುಣಿಸಿ ಹೋಗುತ್ತಿತ್ತಂತೆ. ಸದರಿ ಹಸುವು ಪ್ರತಿದಿನವೂ ಸಾಯಂಕಾಲದಲ್ಲಿ ಹಾಲು ಕೊಡದೇ ಇರುವುದನ್ನು ಗಮನಿಸಿದ ಯಜಮಾನರು ಯಾಕೆ ಹೀಗೆ ಎಂದು ಯೋಚಿಸಿದರಂತೆ. ಹಾಗೆಯೇ ದನ ಮೇಯಿಸುವವನ ಮೇಲೆಯೂ ಸಹ ಸಿಟ್ಟಾಗಿ ಅವನನ್ನು ವಿಚಾರಿಸಲು ಅವನು ಪ್ರತಿದಿನವೂ ಹಸುವು ಗುಂಪಿನಿಂದ ಬೇರ್ಪಟ್ಟು ಸಾಯಂಕಾಲದವರೆಗೂ ಅದೃಶ್ಯವಾಗುವ ಬಗ್ಗೆ ತಿಳಿಸಲು ಕುತೂಹಲಗೊಂಡ ಯಜಮಾನರು ಹಸುವನ್ನು ಹಿಂಬಾಲಿಸಲು ಸದರಿ ಹಸುವು ಹುತ್ತದಲ್ಲಿ ಹಾಲು ಬಿಡುವುದನ್ನು ಸಹ ಗಮನಿಸಿದರು.
ಆ ದಿನ ರಾತ್ರಿ ನರಸಿಂಹಸ್ವಾಮಿಯ ಚಿನ್ನಕಾಮಿರೆಡ್ಡಿಯವರ ಸ್ವಪ್ನದಲ್ಲಿ ಬಂದು ಕೃತಯುಗದ ವೃತ್ತಾಂತಗಳನ್ನು ಮನದಟ್ಟು ಮಾಡಿ, ಸದರಿ ಹುತ್ತವಿರುವ ಜಾಗದಲ್ಲಿ ಸಾಲಿಗ್ರಾಮ ಶಿಲೆ ಇದೆ, ಆ ಶಿಲೆಗೆ ಒಂದು ದೇವಾಲಯ ಕಟ್ಟಿ ಪೂಜಿಸಲು ಆಜ್ಞಾಪಿಸಲಾಗಿ ಚಿನ್ನಕಾಮಿರೆಡ್ಡಿಯವರು ಚಿಕ್ಕದೊಂದು ದೇವಾಲಯವನ್ನು ಕಟ್ಟಿ ತಾವೇ ಸ್ವತಃ ದೇವರನ್ನು ಪೂಜಿಸುತ್ತಿದ್ದು, ಸುಮಾರು ವರ್ಷಗಳ ಕಾಲ ಪೂಜಾ ಪದ್ಧತಿಗಳನ್ನು ಪರಿಪಾಲಿಸಿಕೊಂಡು ಬಂದರೆಂದು, ಅನಂತರ ದೇವಾಲಯಕ್ಕೆ ಅರ್ಚಕರನ್ನು ನೇಮಿಸಿದರೆಂದು ಪ್ರತೀತಿ ಇದೆ. ಸದರಿ ಚಿನ್ನಕಾಮಿರೆಡ್ಡಿಯವರ ಕುಟುಂಬ ಈಗಲೂ ಸಹ ರಥೋತ್ಸವ ಕಾಲದಲ್ಲಿ ರಥಬಲಿ ಕಾರ್ಯಕ್ರಮವನ್ನು ನೆರವೇರಿಸುತ್ತಿರುವುದು ವಿಶೇಷ. ಇಂತಹ ದೇವಾಲಯದಲ್ಲಿ ಇದೀಗ ಪ್ರತಿ ಹುಣ್ಣಿಮೆಯ ದಿವಸ ಗಿರಿ ಪ್ರದಕ್ಷಿಣೆ ಪ್ರಾರಂಭವಾಗಿದೆ. ಇತಿಹಾಸವಿರುವ ಈ ದೇವಾಲಯದಲ್ಲಿ ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆಯ ದಿನದಂದು ನಡೆಯುವ ಗಿರಿ ಪ್ರದಕ್ಷಿಣೆ ಹಾಕುವಂತೆ ಕಳೆದ 2022ರಿಂದ ನಾಲ್ಕು ಮಂದಿ ಕೋನಕುಂಟ್ಲು ವೆಂಕಟರಮಣ ಸ್ವಾಮಿ ದೇವಾಲಯದ ಬೆಟ್ಟದಲ್ಲಿ ಪ್ರಾರಂಭ ಮಾಡಿದ್ದು, ಇಂದು ಸದರಿ ಗಿರಿ ಪ್ರದಕ್ಷಿಣೆಗೆ ಸಾವಿರಾರು ಮಂದಿ ಗಿರಿ ಪ್ರದಕ್ಷಿಣೆಯಲ್ಲಿ ಭಾಗವಹಿಸುವಂತಾಗಿದೆ. ಗಿರಿ ಪ್ರದಕ್ಷಿಣೆಯ ಕಾರ್ಯಕ್ರಮದ ಅಂಗವಾಗಿ ಪ್ರತಿ ಹುಣ್ಣಿಮೆಯ ದಿನದಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯುತ್ತದೆ. ನಂತರ ದೀಪಾರಾಧನೆ ಕಾರ್ಯಕ್ರಮ ನಡೆದ ಮೇಲೆ ಗಿರಿ ಪ್ರದಕ್ಷಿಣೆ ಪ್ರಾರಂಭವಾಗುತ್ತಿದೆ. ಗಿರಿ ಪ್ರದಕ್ಷಿಣೆ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಪೂಜೆ ಸಹ ಹಮ್ಮಿಕೊಳ್ಳಲಾಗಿರುತ್ತದೆ. ಪ್ರತಿ ಹುಣ್ಣಿಮೆ ದಿನ ಸಂಜೆ ಸುಮಾರು 5:30ಕ್ಕೆ ಗಿರಿ ಪ್ರದಕ್ಷಿಣೆ ಪ್ರಾರಂಭ ಮಾಡುವ ಭಕ್ತರು ಭಕ್ತರ ಹಣೆಗೆ ಮೂರು ನಾಮ ಹಾಕಿಕೊಂಡು ಗಿರಿ ಪ್ರದಕ್ಷಿಣೆ ಪ್ರಾರಂಭವಾಗುತ್ತೆ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಗಿರಿ ಪ್ರದಕ್ಷಿಣೆಗೆ ಬರುವ ಭಕ್ತರು ಸುಮಾರು 8 ಕಿಲೋಮೀಟರ್ ಬೆಟ್ಟದ ಸುತ್ತಲೂ ಸುತ್ತುತ್ತಾರೆ. ರಾತ್ರಿ 11ರಿಂದ 12 ಗಂಟೆಯವರೆಗೂ ಭಕ್ತರು ಗಿರಿ ಪ್ರದಕ್ಷಿಣೆ ಮಾಡುವುದು ಇಲ್ಲಿನ ವಿಶೇಷ. ಇನ್ನು ಗಿರಿ ಪ್ರದಕ್ಷಿಣೆ ಕೋನಕುಂಟ್ಲು ವೆಂಕಟರಮಣ ಸ್ವಾಮಿ ದೇವಾಲಯದಿಂದ ಪ್ರಾರಂಭವಾಗಿ ರಾಮಕೋಟಿ, ಸಿದ್ದರಗವಿ, ಹುಲ್ಲೂರಮ್ಮ ದೇವಸ್ಥಾನ, ಸೋಮಾಕ್ಲಹಳ್ಳಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಹನುಮೈಗಾರಹಳ್ಳಿ ಸೀತಾರಾಮಸ್ವಾಮಿ ದೇವಾಲಯ, ನವಿಲುಮಲೆ ಬೆಟ್ಟ, ಕೋಯಿಲಕೊಂಡ ದೊಡ್ಡ ಬೆಟ್ಟ, ಕಾಳಿಕಾದೇವಿ ಬೆಟ್ಟ, ಶನೇಶ್ವರ ಬೆಟ್ಟ, ಕೋನಕುಂಟ್ಲು ಆಂಜನೇಯ ಸ್ವಾಮಿ, ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಆಶ್ರಮದ ಮಾರ್ಗವಾಗಿ ಮತ್ತೆ ಕೋನಕುಂಟ್ಲು ದೇವಾಲಯ ಸೇರಿಕೊಳ್ಳುತ್ತಾರೆ. ನಂತರ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗದ ನಂತರ ಗಿರಿ ಪ್ರದಕ್ಷಿಣೆಯನ್ನು ಭಾಗವಹಿಸಿದವರಿಗೆ ಅನ್ನಸಂತರ್ಪಣೆಯನ್ನು ಸಹ ಹಮ್ಮಿಕೊಳ್ಳಲಾಗುತ್ತೆ. ಗಿರಿ ಪ್ರದಕ್ಷಿಣೆಯಲ್ಲಿ ಸುತ್ತಮುತ್ತಲಿನ ಪುರುಷರು, ಮಹಿಳೆಯರು, ಮಕ್ಕಳು ಮತ್ತಿತರರು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುತ್ತಾರೆ. ಪ್ರತಿಯೊಬ್ಬರಿಗೂ ಸಿಹಿ ಸೇರಿದಂತೆ ಹೊಟ್ಟೆ ತುಂಬ ಅನ್ನದಾನವನ್ನು ಭಕ್ತರು ಒಪ್ಪಿಕೊಂಡು ನಡೆಸುತ್ತಿರುವುದು ಇಲ್ಲಿನ ವಿಶೇಷ. ಕೇವಲ ನಾಲ್ಕು ಮಂದಿಯಿಂದ ಪ್ರಾರಂಭವಾದ ಗಿರಿ ಪ್ರದಕ್ಷಿಣೆ ಇಂದು 3000 ಮಂದಿ ಗಿರಿ ಪ್ರದಕ್ಷಿಣೆ ಮಾಡುತ್ತಿರುವುದು ವಿಶೇಷ. ಹುಣ್ಣಿಮೆ ಬಂದರೆ ಸುತ್ತಮುತ್ತಲಿನ ಹಳ್ಳಿಗಳು ಸೇರಿದಂತೆ ವಿವಿಧ ತಾಲೂಕಿನ ನೆರೆಯ ಆಂಧ್ರ ಪ್ರದೇಶದ ಭಕ್ತರು ಭಾಗವಹಿಸುತ್ತಿರುವುದು ಸಹ ಇಲ್ಲಿನ ವಿಶೇಷ.
ನಾರಾಯಣ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ, ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಓಂ ನಮೋ ವೆಂಕಟೇಶ್ವರ ಸ್ವಾಮಿ ಪರಬ್ರಹ್ಮಣೇ ನಮೋ ನಮಃ. ಪ್ರಿಯ ಭಗವದ್ಭಕ್ತರೇ, ಈ ಕ್ಷೇತ್ರಕ್ಕೆ ಹೆಸರು ಕೋನಕುಂಟ್ಲು ಅಂದ್ರೆ, ಕೋನ ಅಂದ್ರೆ ಹುತ್ತ, ಕುಂಟ್ಲು ಅಂದ್ರೆ ಕೆರೆಗಳು, ಬೆಟ್ಟಗಳು. ಇಲ್ಲಿ ಹುಟ್ಟಿರೋದ್ರಿಂದ ಕೋನಕುಂಟ್ಲರಾಯ ಸ್ವಾಮಿ ಅಂತ ನಾವು ಕರಿತೀವಿ. ಇಲ್ಲಿ ವೆಂಕಟೇಶ್ವರ ಸ್ವಾಮಿಯವರ ಜನ್ಮಸ್ಥಳ. ಆ ಸ್ವಾಮಿ ಇರುವಂತಹ ಸ್ಥಳದಲ್ಲಿ ಹುತ್ತ ಇತ್ತು. ಆ ಹುತ್ತದಲ್ಲಿ ಸ್ವಾಮಿ ವೈಕುಂಠದಿಂದ ಇಲ್ಲಿ ಈ ಭೂಲೋಕಕ್ಕೆ ಬಂದು ವಾಸವಾಗಿದ್ದರು. ಸುನಪಗುಡ್ನ ಅಂತ ಗ್ರಾಮದಿಂದ ಈ ಗ್ರಾಮಕ್ಕೆ ಹಸುಗಳು ಮೇಯಕ್ಕೆ ಅಂತ ಬಂದು ಸ್ವಾಮಿಗೆ ಪ್ರತಿನಿತ್ಯವೂ ಕೂಡ ಹಾಲನ್ನು ಕೊಡ್ತಾ ಇತ್ತು. ಈ ರೀತಿ ಸ್ವಾಮಿ ಹಾಲನ್ನ ಸೇವಿಸ್ತಾ ಇದ್ರು. ಇದು ವೆಂಕಟೇಶ್ವರ ಸ್ವಾಮಿ ಒಂದು ಜನ್ಮಸ್ಥಳ. ಇಲ್ಲಿ ಜನನವಾಗಿ ಏಳು ಹೆಜ್ಜೆಗಳಲ್ಲಿ ವೈಕುಂಠಕ್ಕೆ, ಕಲಿಯುಗ ವೈಕುಂಠ ಅಂತ ಹೇಳುವಂತಹ ತಿರುಮಲೆಯಲ್ಲಿ ಶಿಲಾರೂಪವಾಗಿ ವೆಂಕಟೇಶ್ವರ ಸ್ವಾಮಿ ನೆಲೆಯಾಗಿದ್ದಾರೆ. ಇಲ್ಲಿ ವೆಂಕಟೇಶ್ವರ ಸ್ವಾಮಿಯವರ ಮನೆ ದೇವರು ಲಕ್ಷ್ಮೀ ನರಸಿಂಹರು. ಲಕ್ಷ್ಮೀ ವೆಂಕಟ ನರಸಿಂಹನಾಗಿ ಇಬ್ಬರು ದೇವತೆಗಳು ಒಂದೇ ಸಮಯಕ್ಕೆ ಆಶೀರ್ವಾದ ನೀಡುವಂತಹ ಸ್ಥಳ ಇದು. ಈ ಸ್ವಾಮಿ ಯಾರು ಪ್ರತಿಷ್ಠಾಪನೆ ಮಾಡಿರೋದಲ್ಲ, ಯಾರು ಪ್ರಾಣವನ್ನ ಪ್ರತಿಷ್ಠಾಪನೆ ಕೊಟ್ಟಿರೋದಲ್ಲ, ಇಲ್ಲಿ ಭಗವಂತನೇ ಸಾಕ್ಷಾತ್ವಾಗಿ ನೆಲೆಸಿರವಾಗಿರುವಂತಹ ಸ್ಥಳ. ನೋಡಿ, ಸ್ವಾಮಿಯಲ್ಲಿ ವರ್ಷ ವರ್ಷವೂ ಕೂಡ ಬೆಳೆದು ಬೆಳೆದು ಈ ರೀತಿ ಉದ್ಭವ ಆಗಿದ್ದಾರೆ. ಇಲ್ಲಿ ಕೋನಕುಂಟ್ಲ ರಾಯ ಅಂತ ಸ್ವಾಮಿನ ಕರೀತಾರೆ, ಮತ್ತೆ ವೆಂಕಟರಮಣ ಅಂತ ಕರೀತಾರೆ, ಮತ್ತೆ ಲಕ್ಷ್ಮೀ ನರಸಿಂಹ ಅಂತ ಕರೀತಾರೆ. ಹಲವಾರು ನಾಮಗಳಲ್ಲಿ ಸ್ವಾಮಿನ ಕೀರ್ತನೆಯನ್ನು ಮಾಡುತ್ತಾರೆ. ಮೊದಲನೇ ದಾರಿಗೆ ಐದು ಜನ ಈ ಒಂದು ಗಿರಿ ಪ್ರದಕ್ಷಿಣೆಯನ್ನು ಮಾಡಿ ಇಲ್ಲೊಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಈ ರೀತಿ ಮಾಡ್ತಾ ಮಾಡ್ತಾ ಬಂದು ಇವತ್ತಿನ ಸುಮಾರು ಅಂದ್ರೆ 3000 ಜನ ಗಿರಿ ಪ್ರದಕ್ಷಿಣೆಯನ್ನು ಮಾಡಿ, ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿ ಬಂದಿರುವಂತಹ ಎಲ್ಲ ಭಕ್ತರಿಗೂ ಅನ್ನ ಸಂತರ್ಪಣೆ ಮಾಡುವಂತಹ ಶಕ್ತಿ ಚೈತನ್ಯ ಆ ಕೋನಕುಂಟ್ರಾಯ ಸ್ವಾಮಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಇನ್ನಷ್ಟು ಮತ್ತಷ್ಟು ಸೇವೆ ಮಾಡೋಕ್ಕೆ ಹಲವಾರು ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಬರ್ತಿದ್ದಾರೆ. ಎಲ್ಲರಿಗೂ ಕೂಡ ಈ ಒಂದು ಸ್ವಾಮಿಯ ಮಹಿಮೆ ಕೃಪ ಪಾತ್ರರಾಗಬೇಕಾಗಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀಮನ್ನಾರಾಯಣ.